ಮಲಗಿದ್ದಾರೆ ಈಗ, ಕಣ್ಣು ಬಿಟ್ಟರು ಗುಂಡಮ್ಮಗಳು. ಎಂತ ಕೂಡುದಿಲ್ಲ ಅಂತ ಹೇಳಿ ಮಲಗ್ತಾರೆ. ಎಂತ ಮಾಡೋದು ಇಂಥ ಜನಕ್ಕೆ, ಕಟ್ಟಿಯೇ ಹಾಕಬೇಕಷ್ಟೆ. ಇದೆ ನೋಡಿ ಉಂಡೆ ಹುಳಿ. ಜನಕ್ಕೆ ನಮಗೆ, ನನಗೆ ಮತ್ತು ಅಪ್ಪನಿಗೆ ಇಬ್ಬರಿಗೆ ಸಾಕು. ಇಷ್ಟು ಸಿಕ್ಕಿತ್ತು. ಮತ್ತು ಎಂದಾಯಿತು, ಅಪ್ಪ ಕಟ್ ಮಾಡಲಿಕ್ಕೆ ಕೂಡ ಸ್ಟಾರ್ಟ್ ಮಾಡಿದ್ರು ನೋಡಿ. ಈ ಥರ ತೆಳುವಾಗಿ ಕಟ್ ಮಾಡಿ. ಇಬ್ಬರು ಸಹ ಬೇರೆ ಬೇರೆ ವರ್ಕಿಗೆ ಹೋಗುವಾಗ ಇದಕ್ಕೆ ಕಾವಲು ಕಾಯ್ತಾ ಇರ್ಲಿಕ್ಕೆ ಆಗೋದಿಲ್ಲ ಅಲ್ಲಿ ನೆಟ್ಟೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಒಟ್ಟಿಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ್ದು ಕೆಲಸ ಎಲ್ಲ ಆಯಿತು. ಇವತ್ತು ಗಣಿಯವರು ಆಫೀಸ್ಗೆ ಹೋಗಿದ್ದಾರೆ. ನಾನು ಹಾಲು ತಗೊಂಡು ಹೋಗುವಾಗ ಅವರು ಸಹ ನನ್ನೊಟ್ಟಿಗೆ ಹೊರಡ್ತಾರೆ. ಮತ್ತು ಅವರಿಗೆ ಅಲ್ಲಿ ತಲುಪಬೇಕಲ್ಲ, ಇವಾಗ ತುಂಬ ದೂರ ಹೋಗಲಿಕ್ಕೆ, 100 ಕಿಲೋಮೀಟ್ರ್ ಹೋಗಬೇಕು ಇಲ್ಲಿಂದ ಅವರ ಆಫೀಸಿಗೆ. ಅದಕ್ಕೆ ಬೇಗ ಹೊರಡ್ತಾರೆ. ನಾನು ಬೆಳಿಗ್ಗೆ ಹಾಲು ತಗೊಂಡು ಹೋಗುವಾಗ ಅವರು ಸಹ ಹೋಗ್ತಾರೆ. ನಾನು ಹಾಲು ಕೊಟ್ಟು ವ್ಲಾಗ್ ಅಪ್ಲೋಡ್ ಮಾಡಿ ಬಂದು ತಿಂಡಿ ಎಲ್ಲ ಮಾಡಿ ಆಯಿತು. ದನಗಳನ್ನು ಸಹ ಹೊರಗೆ ಕರ್ಕೊಂಡೋಗಿ ಬಂದೆ. ಅಪ್ಪ ಇಂಥದ ವರ್ಕ್ ಮಾಡ್ತಾಯಿದ್ರು, ಹಾಗೆ ನಾನೇ ದನ ಕರ್ಕೊಂಡೋಗಿ ಕಟ್ಟಿ ಬಂದಿದ್ದೇನೆ. ಈಗ ಅವರು ಕಾಣಿಸ್ತಿಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಮಳೆ ಮತ್ತು ಡೈಲಿ ಮಳೆ ಉಂಟಾಯ್ತಾ. ನಿನ್ನೆ ನಿಮ್ಗೆ ಗೊತ್ತಿರ್ಬೋದು, ನಾನು ಜಾತ್ರೆಗೆ ಹೋಗಿ ವೇಸ್ಟಾಗಿ ಬಂದದ್ದು. ಅಲ್ಲಿ ಸಹ ಒಳ್ಳೆ ಮಳೆ, ಮನೆಯಲ್ಲಿ ಇಲ್ಲಿ ಈ ಊರಲ್ಲಿ ಸಹ ಒಳ್ಳೆ ಮಳೆ. ಇವಾಗ ಡೈಲಿ ಮಳೆ ಬರ್ತಾ ಉಂಟು. ಹಾಗೆಯೇ ಹುಲ್ಲು ಸೊಪ್ಪೆಲ್ಲ ಚೆಂದ ಚಿಗುರಿದೆ, ದನಗಳಿಗೆ ಒಳ್ಳೆ ಸೊಪ್ಪು ಉಂಟು ತಿನ್ನಲಿಕ್ಕೆ. ಅವರನ್ನು ಹೊರ ಕಟ್ಟಿ ಬಂದು ನಮ್ಮ ಶುಭಮ್ಮನಿಗೆ ಹುಲ್ಲು ಕೂಡ ಹಾಕಿ ಆಯಿತು. ಅವಳು ತಿಂತಿದ್ದಾಳೆ. ನನಗೆ ಚಿಕ್ಕ ಮರಿಗಳನ್ನು ನೋಡ್ಲಿಕ್ಕೆ ಹೋಗಲಿಲ್ಲ, ನಿನ್ನೆ ಗಣಿಯವರು ನೋಡ್ಲಿಕ್ಕೆ ಹೋಗಿದ್ದರು. ಈಗ ಒಮ್ಮೆ ಹೋಗಿ ನೋಡಿ ಬರುವ ಅಂತ ಇದ್ದೇನೆ. ಮತ್ತು ಅವರಿಗೆ ಹಾಲು ಸಾಕಾಗೋದಿಲ್ಲ ಅಂತ ಅನ್ನಿಸ್ತದೆ. ಆದರೆ ಲಾಸ್ಟ್ ಟೈಮ್ ದೀಪಿಕಾ ಪಡಿಕಲ್ಲಿಗೆ ಇದ್ದ ಬಾಟಲಿ ಕಾಣಿಸೋದಿಲ್ಲ, ಅದು ಎಲ್ಲಿ ಉಂಟು ಅಂತ ಗೊತ್ತಿಲ್ಲ. ಈಗ ನಾನೊಂದು ಹೊಸ ಬಾಟ್ಲಿ ಪ್ರಿಪೇರ್ ಮಾಡಬೇಕಷ್ಟೇ ಅವರಿಗೆ. ನೋಡಿ ಬರುವ ಬನ್ನಿ. ಮಲಗಿದ್ದಾರೆ ಈಗ, ಕಣ್ಣು ಬಿಟ್ಟರು ಗುಂಡಮ್ಮಗಳು. ಅಮ್ಮ ಇಲ್ಲ, ಅವಳು ಯಾವಾಗಾದರೂ ಒಮ್ಮೆ ಬಂದು ಹೋಗುದು. ನಿನ್ನೆ ಅವಳು ದನಗಳದ್ದು ಮೇಲೆ ಹಟ್ಟಿ ಉಂಟಲ್ಲ, ಅಲ್ಲಿ ಮಲಗಿದ್ಲು. ಮತ್ತು ನಾನು ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟದ್ದು ರೂಮಲ್ಲಿ. ಗುಂಜು ಅಪ್ಪ ಉಂಟಲ್ಲ ಬಂದು ಮರಕ್ಕೆ ಹತ್ತಿದ್ದಾರೆ. ಅದು ಉಂಡೆ ಹುಳಿ ಉಂಟಲ್ಲ, ಅದು ಕೊಯ್ಲಿಕ್ಕೆ ಮೊನ್ನೆಲ್ಲ ಹೇಳ್ತಿದ್ರು ಯಾರಾದ್ರನ್ನು ಕರೆಸಿ ಹತ್ತಿ ಕೊಯ್ಯೋದು ಅಂತ. ಮತ್ತು ನಿಮ್ಗೆ ಗೊತ್ತಿರ್ಬೋದು, ಅಪ್ಪನಿಗೆ ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ತದೆ, ವೀಕ್ನೆಸ್ ಎಲ್ಲ. ಹೇಳದೆ ಬಂದು ಹತ್ತಿದ್ದಾರೆ. ನನಗೆ ಇವತ್ತು ಗೊತ್ತಿರಲಿಲ್ಲ ಇವರು ಹತ್ತುತ್ತಾರೆ ಅಂತ. ನಾನೀಗ ದನ ಬಿಟ್ಟು ಬಂದು ತೋಟಕ್ಕೆ ಹೋಗುವಾಗ ಕರೆಯೋದು ಕೇಳ್ತಾ ಉಂಟು ಗಟ್ಟಿ, ಅನೂ ಅನೂ ಅಂತ. ನೋಡಿದರೆ ಮರದ ಮೇಲೆ ಕೂತಿದ್ದಾರೆ. ಹಾಗೆ ನಾನು ಸಹ ಇಲ್ಲಿ ಬಂದೆ. ಇನ್ನೆಂತ ಮಾಡೋದು, ಹೇಳಿದರೆ ಕೇಳುವುದಿಲ್ಲ ಅಂತ. ಮತ್ತು ಈಗ ಹತ್ತಿ ಬಂದಾದಮೇಲೆ ಎಂತ ಕೂಡುದಿಲ್ಲ ಅಂತೇಳಿ ಮಲಗ್ತಾರೆ. ಎಂತ ಮಾಡೋದು ಇಂಥ ಜನಕ್ಕೆ? ಕಟ್ಟಿಯೇ ಹಾಕಬೇಕಷ್ಟೇ, ಬೇರೆ ಎಂಥ ಉಪಾಯ ಇಲ್ಲ. ನೋಡಿ ಅಂತೆ, ಮೊನ್ನೆ ಎಲ್ಲ ಹೇಳ್ತಿದ್ರು, ಒಬ್ಬರ ಹತ್ರ ಹೇಳಿದ್ದೇನೆ, ಅವ್ರು ಬಂದು ಕೊಯ್ತಾರೆ ಅಂತ ಹೇಳ್ತಿದ್ರು. ಇವತ್ತು ಅವರೇ ಹತ್ತಿದ್ದಾರೆ. ಮರ ಎಂತ ಕಡಿಮೆ ಉಂಟು ನೋಡಿ ಅಂತ, ಎಲ್ಲಿಂದ ಎಷ್ಟು ಕೆಳಗಿಂದ ಉಂಟು, ಎಷ್ಟು ಮೇಲೆ ತನಕ. ಇದು ಕಮ್ಯುನಿಸ್ಟ್ ಸೊಪ್ಪು, ನಿಮಗೆ ಗೊತ್ತಿರ್ಬೋದು, ಕಮಿಸ್ಟ್ ಅಂತ ಹೇಳ್ತೇವೆ. ಬೇರೆ ಎಂತ ಹೇಳ್ತೀರಿ ಅಂತ ನನಗೆ ಹೇಳಿ. ನಾವು ಇಲ್ಲೆಲ್ಲ ಹಾಗೆ ಹೇಳೋದು, ನಮ್ಮ ಕೊಂಕಣಿ ಭಾಷೆಯಲ್ಲಿ ಸಹ ಕಮಿಸ್ಟ್ ಸೊಪ್ಪು ಅಂತ ಹೇಳೋದು. ಇದು ಹುಲ್ಲೆರಿಯುವಾಗ ಕಾಡಲ್ಲಿ ಎಲ್ಲ ಕಡೆ ಸಹ ಇರ್ತದೆ. ಇದರದ್ದು ಮೇಯ್ನ್ ಎಂತ ಅಂತ ಹೇಳಿದರೆ, ನನಗೆ ಕತ್ತಿ ತಾಗ್ತದಲ್ಲ, ಕತ್ತಿ ತಾಗುವಾಗ ಇದನ್ನು ಒಂದು ಐದಾರು ಎಲೆನ ಚಂದ ಹಿಂಡಿ ಅದರಲ್ಲಿ ಬರುವ ರಸ ಉಂಟಲ್ಲ, ಅದನ್ನು ಗಾಯಕ್ಕೆ ಮುಟ್ಟಿಸಿದರೆ ರಪ್ಪ ರಕ್ತ ಬರೋದು ಕಡಿಮೆ ಆಗ್ತದೆ. ಅಂದರೆ ಗಾಯಕ್ಕೆ ಅಥವಾ ಎಂತಾದರೂ, ಈಗ ಕಾಡಲ್ಲಿ ಬಳ್ಳಿ ಎಲ್ಲ, ಮುಳ್ಳಿದ ಬಳ್ಳಿ ಎಲ್ಲ ಎಳೆದು ಹೋದರೆ ಇದರ ಎಲೆಯನ್ನು ಎಳೆದು ಸವರಿದರೆ ಉಂಟಲ್ಲ, ಕಡಿಮೆ ಆಗ್ತದೆ. ಅಂದರೆ ರಸ ಅದಕ್ಕೆ ತಾಗಬೇಕು. ಫಸ್ಟಿಗೆ ಉರಿತದೆ, ಒಳ್ಳೆ ಉರಿತದೆ, ರಪ್ಪ ಕಡಿಮೆ ಆಗ್ತದೆ. ಸೊ ನಾನು ಇದನ್ನೇ ಬಳಸೋದು ಜಾಸ್ತಿ. ಮತ್ತು ತುಂಬ ಗಾಯ ಆದರೆ ಅದೇ ಬೆಟಡಿನ್ ಉಂಟಲ್ಲ, ಅದನ್ನು ಮೇಯ್ನ್ ರಕ್ತ ನಿಲ್ಲಲಿಕ್ಕೆ ಇದನ್ನು ಎಲೆನ ಜಜ್ಜಿ ಗಾಯಕ್ಕೆ ಇಟ್ಟರೆ ಆಯಿತು, ಕಡಿಮೆ ಆಗ್ತದೆ. ಸೊ ನಿಮಗೆ ಇದರ ಬಗ್ಗೆ ಗೊತ್ತಿತ್ತಾ ಅಂತ ಕಮೆಂಟಲ್ಲಿ ಹೇಳಿ. ಯಾರು ನನ್ನ ಐಡಿಯಾವನ್ನು ಫಾಲೋ ಮಾಡ್ತೀರಾ ಅಂತ ಕೂಡ ಹೇಳಿ. ಇದೆ ನೋಡಿ ಉಂಡೆ ಹುಳಿ. ಅಪ್ಪ ಮರದಲ್ಲಿ ಕೊಯ್ತಾ ಇದ್ದಾರೆ. ನಾನು ಇಲ್ಲಿ ಈ ಸೈಡಲ್ಲಿ ಬಿದ್ದಿತ್ತು, ಅದನ್ನು ಹೆಕ್ಕಿದೆ. ಇನ್ನು ಮೇಲೆಗಡೆ ಉಂಟು ಹೆಕ್ಕಲಿಕ್ಕೆ. ಹಾಗೆ ಇವಳು ನೋಡಿ ಇಲ್ಲಿದ್ದಾಳೆ ಜೂನಿ. ಎಂಥದ್ದು ಬೇಟೆ ಮಾಡಲಿಕ್ಕೆ ಕಾಯೋದು. ಮಕ್ಕಳು ಪಾಪ ಅಲ್ಲಿ ಕರಿತಾ ಕಾಯ್ತಾ ಇರ್ತಾರೆ. ನಾನು ದನಗಳ ಹತ್ರ ಬಂದೆ ಬದಲಿಸುವ ಅಂತ. ಸೊಪ್ಪು ನೋಡಿ ಎಷ್ಟು ಚಂದ ಚಿಗುರಿದೆ ಮಳೆಗೆ ಅಂತ. ನಿನ್ನೆ ಒಳ್ಳೆ ಮಳೆ, ಹಾಗೆ ಮಾವಿನ ಹಣ್ಣು ಬಿದ್ದಿದೆ ಅಂತ ನೋಡಲಿಕ್ಕೆ ಬಂದದ್ದು. ಕಾಡು ಮಾವಿನ ಹಣ್ಣು, ಅದೇ ಚಂಡ್ರುಳ್ಳಿ ಮಾಡಲಿಕ್ಕೆ ಮಧ್ಯಾಹ್ನಕ್ಕೆ ನಮಗೆ, ನನಗೆ ಮತ್ತು ಅಪ್ಪನಿಗೆ ಇಬ್ಬರಿಗೆ ಸಾಕು. ಇಷ್ಟು ಸಿಕ್ಕಿತ್ತು. ಮತ್ತು ಇದು ಉಂಟಲ್ಲ, ತುಂಬ ಟೇಸ್ಟಿ ಈ ಮರದ್ದು. ಅಪ್ಪ ನಿನ್ನೆ ಹೇಳಿದ್ರು ಅದರ ಕೆಳಗೆ ಬಿದ್ದಿದೆ ಒಂದೆರಡು ಅಂತ, ಹಾಗೆ ನೋಡಲಿಕ್ಕೆ ಬಂದದ್ದು. ಇಷ್ಟು ಸಿಕ್ಕಿತ್ತು. ಹೋಗುವ.
ಹುಳಿ ಎಲ್ಲ ಹೆಕ್ಕಿ ತಗೊಂಡು ಬಂದಾಯಿತು. ಅಪ್ಪ ಕಟ್ ಮಾಡಲಿಕ್ಕೆ ಕೂಡ ಸ್ಟಾರ್ಟ್ ಮಾಡಿದ್ರು ನೋಡಿ. ಈ ಥರ ತೆಳುವಾಗಿ ಕಟ್ ಮಾಡಿ ಇದನ್ನು ಒಣಗಿಸ್ಲಿಕ್ಕೆ ಹಾಕೋದು. ನಾನು ನಿಮಗೆ ಕಳೆದ ವರ್ಷ ಕೂಡ ವ್ಲಾಗಲ್ಲಿ ತೋರಿಸಿದ್ದೆ. ಕಳೆದ ವರ್ಷದ್ದು ಹುಡಿ ಉಂಟು ಇನ್ನೂ ಕೂಡ. ನಾವು ಹುಣಸೆ ಹುಳಿ ತರೋದಿಲ್ಲ, ಅದರ ಬದಲಿಗೆ ಇದನ್ನೇ ಉಪಯೋಗ ಮಾಡೋದು. ಕೆಲವರೆಲ್ಲ ಇದನ್ನು ಉಪ್ಪಲ್ಲಿ ಹಾಕಿರ್ತಾರೆ ಅಂತ ನನಗೆ ಗಣಿಯವರು ಹೇಳಿದರು. ಹಾಗೆ ನಿಮಗೆ ಗೊತ್ತಿದ್ದರೆ ಹೇಳಿ. ನಾವು ಉಪ್ಪಲ್ಲೆಲ್ಲ ಹಾಕಿಡೋದಿಲ್ಲ, ಈ ಥರ ಸ್ಲೈಸ್ ಮಾಡಿ ಕಟ್ ಮಾಡಿ ಒಣಗಿಸಿ ಇದಕ್ಕೊಂದು ಬೀಜ ಇರ್ತದೆ, ಅದೊಂಥರ ಒಗರು, ಅದು ಒಗರಾಗಿ ಅದರ ರುಚಿ ಹಾಳಾಗ್ತದೆ. ಅದಕ್ಕೆ ಒಣಗಿ ಆದಮೇಲೆ ಆ ಬೀಜವನ್ನು ಕಿತ್ತು ಮತ್ತೆ ಪೌಡ್ರ್ ಮಾಡಿ ಇಟ್ಕೊಂಡು ಅದಕ್ಕೆ ಉಪ್ಪು ಸೇರಿಸಿ ಇಟ್ಕೊಳ್ತು. ದನಗಳನ್ನು ಕರ್ಕೊಂಡು ಹೊಳೆ ಹತ್ರಕ್ಕೆ ಹೋಗಿ ನೀರೆಲ್ಲ ಕುಡಿಸಿ ಕರ್ಕೊಂಡು ಬಂದು ಈಗ ಒಂದು ಕಡೆ ಕಟ್ಟಿದ್ದೇನೆ, ಅಲ್ಲಿ ಕಾಣ್ತಿದ್ದಾಳಲ್ಲ. ಕಟ್ಟಲಿಲ್ಲ ಆದರೆ ಸೀದಾ ಮನೆಗೆ ಕರ್ಕೊಂಡು ಹೋಗ್ಬೋದು. ಆದರೆ ಎಂತ ಮಾಡ್ತಾರೆ ಅಂದರೆ ಈ ಹೆಬ್ಬಲಸು ಮತ್ತು ಆಗೊಂದು ಚಿಕ್ಕ ಚಿಕ್ಕ ಕೇಸರಿ ಕಲರ್ ಕಾಯಿ ನಿಮಗೆ ತೋರಿಸಿದ್ದೆಲ್ಲ, ಅದನ್ನು ತಿನ್ನಲಿಕ್ಕೆ ಓಡ್ತಾರೆ. ಇವಾಗಲೂ ಸಹ ಹಾಗೆ ಹೊಳೆ ಹತ್ರ ಕರ್ಕೊಂಡು ಹೋಗುವಾಗ ಒಂದು ಸುತ್ತಾಗಿ ಹೋದರು. ಈ ಕಟ್ಟಿ ಹಾಕಿದರೆ ಮತ್ತೆ ಸ್ವಲ್ಪ ನಂದು ಹುಲ್ಲಾಗಿ ಬಂದವರನ್ನು ಕರ್ಕೊಂಡು ಹೋಗ್ಬೋದು ಹಟ್ಟಿಗೆ. ಅದಕ್ಕೆ ಒಬ್ಬಳನ್ನು ಕಟ್ಟಿದ್ದೇನೆ, ಇನ್ನು ಹುಲ್ಲಿಗೆ ಹೋಗಬೇಕು ನನಗೆ. ಮತ್ತು ಸುಮಾರು ಸಮಯ ಆಯಿತು ಸೋಗೆ ಕಡಿಯದೆ. ಇವತ್ತು ಆದರೆ ಕಡಿಬೇಕು ಅಂತಿತ್ತು, ಅಂದರೆ ಈ ಉಂಡೆ ಹುಳಿದು ಕೆಲಸವೇ ಮಧ್ಯಾಹ್ನ ತನಕ ಇತ್ತು. ಅದನ್ನು ಹೆಕ್ಕಿ ತಗೊಂಡು ಬರೋಷ್ಟರಲ್ಲಿ ಮಧ್ಯಾಹ್ನ ಆಗಿದೆ. ಅಪ್ಪ ನೋಡಿ, ಇದು ಕೊಬ್ಬರಿಯನ್ನು ಒಣಗಿಸ್ಲಿಕ್ಕೆ ಇಟ್ಟಿದ್ರು ಇವತ್ತು. ನಮ್ಮ ನಾಯಿಗಳು ಎಷ್ಟು ಒಳ್ಳೆ ಬುದ್ಧಿಯವರು ಅಂತ ಹೇಳಿದರೆ ಒಂದೇ ಒಂದು ಪೀಸ್ ಸಮೇತ ತಗೊಂಡೋಗ್ಲಿಲ್ಲ. ಅಪ್ಪ ಹೇಳ್ತಿದ್ರು ನಾಯಿಗಳು ಕೊಂಡೋಗ್ತಾವ ಏನೋ ಅಂತಂದರೆ, ನಾವು ಇಬ್ಬರು ಸಹ ಬೇರೆ ಬೇರೆ ವರ್ಕಿಗೆ ಹೋಗುವಾಗ ಇದಕ್ಕೆ ಕಾವಲು ಕಾಯ್ತಾ ಇರ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ನೆಟ್ಟೆಲ್ಲ ಎಂತ ಹಾಕಲಿಲ್ಲ, ಬರಲೇ ಇಲ್ಲ ಇಬ್ಬರು ಸಹ ಅಂತ. ಹೇಗೆ ಅಂತ ನನಗೆ ಗೊತ್ತಿಲ್ಲ ಮಾತ್ರ. ಅವ ನೋಡಿ ಅಲ್ಲಿ ಕೂತಿದ್ದಾನೆ. ಇವತ್ತು ದಿವಸ ಇಡೀ ಅಲ್ಲಿ ಮಾರ್ಗ ಕಾಯ್ತಾ ಇದ್ದ. ಟಿಂಕಿ ಕೊಟ್ಟಿಗೆಯಲ್ಲಿ ಮಲಗಿದ್ದ. ನಾನು ಎನಿಸಿದ್ದೆ ನಾನು 2-3 ಸತಿ ಓಡಿಸ್ಬೇಕಾದೀತ ಏನೋ ಅಂತ. ಅಪ್ಪ ಸಹ ಹೇಳಿದ್ರು ಹಾಗೆ, ಅವರಿಗೆ ನಂಬಿಕೆ ಇರಲಿಲ್ಲ. ನಾನೇ ಹೇಳಿದ್ದೆ ಮುಟ್ಲಿಕ್ಕೆ ಬರಲಿಕ್ಕಿಲ್ಲ ನೋಡುವ ಅಂತ. ಹಾಗೇ ಆಯಿತು. ಎಂಥ ಆಶ್ಚರ್ಯ ಅಂತ ಹೇಳಿದರೆ, ನಮ್ಮಲ್ಲಿ ಎಳ್ನೀರು ಕೊಯ್ತೇವಲ್ಲ, ಕೊಯ್ಯುವಾಗ ಕೊಕ್ಕೆ ತೆಗೆಯುವಾಗ ಗೊತ್ತಾಗ್ತದೆ ಇವರು ಎಳ್ನೀರು ಕೊಯ್ಯುವುದು ಅಂತಲೇ. ಕೊಯ್ದು ಅದನ್ನು ಕೊಚ್ಚಿ ನೀರು ಕುಡ್ದಾಗೆ ಅದರದ್ದು ಬೊಂಡು ಹಾಕೋ ತನಕ ಕಾಯ್ತಿರ್ತಾರೆ ಇಬ್ಬರು ಸಹ. ಇವತ್ತು ನೋಡಿ ಅಂತೆ ಮುಟ್ಲಿಕ್ಕೆ ಬರಲಿಲ್ಲ. ಇದು ಒಳ್ಳೆ ಕೊಬ್ಬರಿ, ಅದು ಹಾಳು ಕೊಬ್ಬರಿ. ಹಾಗೆ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದಾರೆ ಅಪ್ಪ.